ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾನಿವತ್ತು ಕಾಸರಗೋಡಿನ ತಂಗಿಯ ಮನೆಯಲ್ಲಿದ್ದೇನೆ. ಮನೆಯ ಸುತ್ತ ಒಂದು ಸಣ್ಣ garden ಮಾಡಿದ್ದಾರೆ. ಆ garden ಅನ್ನು ನಿಮಗೊಂದು ತೋರಿಸುವ ಅಂತೇಳಿ. ತುಂಬಾ ಗಿಡ ನಡುವ ಇನ್ನು ಪ್ಲಾನ್ ಇದೆ ಅಂತೆ. ಈಗ ಇದ್ದ ಗಿಡವನ್ನು ನಾನು ನಿಮಗೆ ತೋರಿಸ್ತೇನೆ. ಹೂವು ಮತ್ತು ಹಣ್ಣಿನ ಗಿಡಗಳೊಟ್ಟಿಗೆ ಸ್ವಲ್ಪ ಅಡಿಕೆ ಮತ್ತು ಬಾಳೆ ಗಿಡ ಕೂಡ ಹಾಕಿದ್ದಾರೆ. ಹಾಗೆ ತೆಂಗಿನ ಗಿಡಗಳು ಕೂಡ ಉಂಟು ಮನೆ ಖರ್ಚಿಗೆ. ತುಳಸಿಗಳಲ್ಲಿ ತುಂಬಾ ನಮೂನೆಯಾದ ತುಳಸಿಗಳಿರ್ತವೆ. ಈ ತುಳಸಿಗೆ ರಾಮ ತುಳಸಿ ಅಂತ ಹೇಳ್ತಾರೆ. ಇದರ ಎಲೆ ಸ್ವಲ್ಪ ದೊಡ್ಡದಾಗಿರ್ತದೆ ಮತ್ತು ಗಿಡವೂ ತುಂಬಾ ದೊಡ್ಡದಾಗಿ ಪೊದೆ ಪೊದೆಯಾಗಿ ಬೆಳೀತದೆ. ನನ್ನ ಪ್ರಕಾರ ಇದನ್ನು ಆ, ಪೂಜೆಗೆ ಉಪಯೋಗಿಸುವುದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ, ಬಟ್ ನನ್ಗೆ ಗೊತ್ತಿಲ್ಲ. ತುಳಸಿಗೆ ಕಂಪೇರ್ ಮಾಡಿದ್ರೆ ಇದರ ಸುವಾಸನೆ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಹೂ ಒಣಗಿ ಹೂವೆಲ್ಲ ಬಿದ್ದು ಹೋಗಿದೆ ರಾಮ ತುಳಸಿಯದ್ದು. ಇದು ಇನ್ನೊಂದು ನಮೂನೆಯ ತುಳಸಿ. ಇದನ್ನು ಪೂಜೆಗೆಲ್ಲ ಉಪಯೋಗಿಸ್ತಾರೆ. ಇದರ ಎಲೆ ತುಂಬಾ ಸಣ್ಣದು, ಆದರೆ ಇದರಲ್ಲಿ ಕೂಡ ನಿಮಗೆ ನೋಡ್ಬೋದು ಇದರ ದಂಟು ಎಲ್ಲ ಬೇರೆ, ಹೂ ಮತ್ತೆ ದಂಟು ಬೇರೆ ರೀತಿಯ ಕಲರ್ ಅಲ್ಲಿ ಉಂಟು. ಇದರಲ್ಲಿ ಫುಲ್ ಗ್ರೀನ್ ಕಲರ್ನ ದಂಟು ಮತ್ತು ಹೂ ಬರುವ ವೆರೈಟಿ ಕೂಡ ಇರ್ತದೆ. ಒಂದು ದಾಸವಾಳ ಗಿಡ, ಹೂವೇನು ಕಾಣ್ತಿಲ್ಲ ನನಗೆ, ಮೊಗ್ಗೊಂದಾಗಿದೆ. ಇದು ಕನಕಾಂಬರ ಹೂವಿನ ಗಿಡ, ಹೂ ಆಗ್ಲಿಲ್ಲ ಇದರಲ್ಲಿ. ನಮ್ಮ ಸೈಡಲ್ಲಿ ಅಬ್ಬಲಿಗೆ ಅಂತ ಹೇಳ್ತಾರೆ. ಮದುವೆ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಕಡೆಯಲ್ಲಿ ಈ ಹೂ compulsory. Colour brown colour croton ಗಿಡ. ಒಂದು ಸಣ್ಣದಾಗಿ ಪೊದೆ ಪೊದೆಯಾಗಿ ಬೆಳೆಯುವ ಹೂವಿನ ಗಿಡ. ತುಂಬಾ ಸಣ್ಣ ಹೂವು, ವೈಟ್ ಕಲರ್ ಹೂವು ಆಗ್ತದೆ. ತುಂಬಾ ಹೂವಾದಾಗ ನೋಡ್ಲಿಕ್ಕೆ ಚಂದ ಇರ್ತದೆ. ಪಕ್ಕದಲ್ಲಿ ಇರುವುದು ಒಂದು ಕ್ರೋಟನ್ ಗಿಡ.
ಇದು ಹೆಚ್ಚಿನ ಕಡೆಯಲ್ಲಿ ಇರ್ತದೆ ನಿತ್ಯ ಪುಷ್ಪ ವೈಟ್ ವೆರೈಟಿ. ಇದರಲ್ಲಿ ವೈಟ್ ಮತ್ತು ಪಿಂಕ್ ಹೆಚ್ಚಾಗಿ ಲಭ್ಯ ಇರ್ತದೆ. ನಿತ್ಯ ಪುಷ್ಪ ಅಂತ ಹೆಸರು ಯಾಕಂದ್ರೆ ಡೈಲಿ ಒಂದಾದ್ರೂ ಹೂವು ಆಗೇ ಆಗ್ತದೆ ಗಿಡದಲ್ಲಿ. ಆದರೆ ಬೆಳಿಗ್ಗೆ ಹೂವಾದ್ದು ಸಂಜೆ ಆಗಿ ಸಂಜೆ ಒಳಗೆ ಉದುರಿ ಹೋಗ್ತದೆ. ನೋಡ್ಬೋದು ಪಾರಿಜಾತ ಹೂವುಗಳು ಬಿದ್ದಿದೆ. ಎಷ್ಟು ಘಮ ಘಮ ಪರಿಮಳ ಅಂದ್ರೆ ತುಂಬಾ ಖುಷಿ ಆಗ್ತದೆ ಈ ಮರದ ಹತ್ರ ಬರ್ಲಿಕ್ಕೆ. ಈ ಪಾರಿಜಾತ ಮರ ತುಂಬಾ ದೊಡ್ಡ ಮರ ಆಗ್ತದೆ. ಸ್ವಲ್ಪ ಮನೆಯಲ್ಲಿ ಜಾಗ ಇದ್ರೆ ಮಾತ್ರ ನಡ್ಬೋದು ಅಷ್ಟೇ ಇದನ್ನು. ಮರ ಈಗ ಸಮ ಸ್ವಲ್ಪ ಚಿಕ್ಕದೇ, ಇದು ತುಂಬಾ ದೊಡ್ಡ ಮರ ಆಗ್ತದೆ. ಪುರಾಣಗಳ ಪ್ರಕಾರ ಶ್ರೀಕೃಷ್ಣ ಪರಮಾತ್ಮ ತನ್ನ ಪತ್ನಿಯಾದ ಸತ್ಯಭಾಮ ಅವರಿಗೆ ಸ್ವರ್ಗದಿಂದ ತಂದ ಗಿಡ ಅಂತ ಹೇಳ್ತಾರೆ. ಪರಿಮಳ ಮತ್ತು ಇದು ಎಲ್ಲ ಕಡೆಯಲ್ಲಿ ಬೆಳೆಯುವುದಿಲ್ಲ ಇದು. ನಾನು ತುಂಬಾ ಕಡೆ ನೋಡಿದ್ದೇನೆ, ನೆಟ್ಟು ಅದು ಬೇಗ ಸತ್ತೋಗ್ತದೆ. ಕಹಿ ಬೇವಿನ ಮರ ಕಡ್ದಿದ್ದಾರೆ, ಯಾಕಂದ್ರೆ ಅದು ಮನೆಗೆ ಬಂದು ಇಲ್ಲಿಂದ ಯಾರಾದ್ರು ಮನೆಗೆ ಹತ್ಕೊಂಡು ಹೋಗ್ಬೋದು ಹೇಳಿ. ಇದೆಲ್ಲ ಶೋ ಗಿಡಗಳಷ್ಟೇ. ಇವುಗಳೆಲ್ಲ ಮಳೆಗಾಲದಲ್ಲಿ ಮಾತ್ರ ಬರುವ ಸಹಸ್ರಪದಿಗಳು ಅಂತ ಹೇಳ್ತಾರೆ, ಆ ಕ್ಯಾಟಗರಿಗೆ ಸೇರಿದ್ದು. ಇವುಗಳು ತುಂಬಾ ಸಂಖ್ಯೆಯಲ್ಲಿ ತಮ್ಮ ಸಂತತಿಯನ್ನು ಸ್ಪ್ರೆಡ್ ಮಾಡ್ತವೆ. ಮರಿಗಳಿಗೆ ಕೆಸರು ಸಿಕ್ಕಿದಲ್ಲಿ ಬಂದು ಮರಿ ಹಾಕ್ತವೆ. ಮನಿ ಪ್ಲಾಂಟ್ ಸಣ್ಣದಿದೆ, ಹಬ್ತಾ ಇದೆ. ತಾವರೆ ಗಿಡ, ಇದರಲ್ಲಿ ಹೂವಾಗ್ಲಿಲ್ಲ ಇವತ್ತು. ಇದು ಶೋ ಗಿಡ. ಇದು ಬ್ರಹ್ಮಕಮಲ ಗಿಡ, ರೀಸೆಂಟ್ಲಿ ನೆಟ್ಟದ್ದು. ಇದು ರಾತ್ರಿ ಹೂವು ಆಗ್ತದೆ. ಇದು ಸಂಜೆ ಮಲ್ಲಿಗೆ ಅಂತ ಹೇಳ್ತಾರೆ. ಜಸ್ಟ್ ಒಂದು ದಿವಸದಲ್ಲಿ ಹೂವಾಗಿ ಬೀಳ್ತದೆ.
ನೋಡ್ಬೋದು ವೈಟ್ ಕಲರ್. ಇದ್ರಲ್ಲಿ ಬೇರೆ ಬೇರೆ ಕಲರ್ ಹೂವು ಬರ್ತದೆ. ಹೂವಾದ ನಂತರ ಒಂದು ಕಪ್ಪು ಕಲರನ್ನು ಬೀಜ ಉಳಿತದೆ. ಅದರಿಂದ ನೀವು ಬೇರೆ ಗಿಡವನ್ನು ಮಾಡಬಹುದು. ಯಾಕಂದ್ರೆ ಈ ಗಿಡದ ಲೈಫ್ ಟೈಮ್ ಕಡಿಮೆ, ಕೆಲವು ತಿಂಗಳಲ್ಲಿ ಸಾಯ್ತದೆ. ಇದು ಎಕ್ಕ ಗಿಡ, ಮಧುಮೇಹಕ್ಕೆ ಉಪಯೋಗ ಮಾಡುವಂತ ಗಿಡ ಇದು. ಔಷಧೀಯ ಗುಣ ಇದೆ. ಚಪ್ಪಲಡಿಯಲ್ಲಿ ಚಪ್ಪಲ್ ಮತ್ತು ಕಾಲಿನ ನಡುವಲ್ಲಿ ಇಟ್ಟರೆ ಮಧುಮೇಹ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ನೋಡ್ಬೋದು ತುಳಸಿ ಗಿಡ ಎಷ್ಟು ಪೊದೆ ಪೊದೆಯಾಗಿ ಬೆಳೆದಿದೆ ಅಂತ ಹೇಳಿ. ಸಂಜೆ ಮಲ್ಲಿಗೆಯಲ್ಲಿ ಇದು ಇನ್ನೊಂದು ಕೆಂಪು ಕಲರ್, ಪಿಂಕ್ ಕಲರ್ ವೆರೈಟಿ. ಅದು ಬಿಟ್ಟರೆ ಮನೆ ಹತ್ರ ಮಾವಿನ ಸಸಿಗಳು, ಗೇರು ಸಸಿ, ಪೇರಳ ಅಥವಾ ಸೇಬು ಸಸಿ, ಅಡಿಕೆ ಮರಗಳು, ತೆಂಗಿನ ಮರಗಳು, ಹಲಸಿನ ಮರ ಇದೆ. ಹೂವಿನ ಗಿಡ ಇದ್ದಷ್ಟು butterfly ಗಳು ಬರ್ತವೆ ನೋಡಿ, ಅರ್ಥ ಇದೆ ಒಂದು ವೈಟ್ ಕಲರ್. ಇದಕ್ಕೆ ನಮ್ಮಲ್ಲಿ ಕೇಪುಳ ಗಿಡ ಅಂತ ಹೇಳ್ತಾರೆ. ಒಂದು ಕ್ರೋಟನ್ ಕಲರ್ ಕಲರ್ ಇದೆ. ಅದರ ಹತ್ರ ಮತ್ತೊಂದು ಮುತ್ತು ಮಲ್ಲಿಗೆ. ಮಲ್ಲಿಗೆ ಗಿಡಗಳು ಹೆಚ್ಚಾಗಿ ಬಳ್ಳಿಯಲ್ಲಿರ್ತವೆ. ಇದು ಗಿಡ, ಇದು ಕಲರ್ ಕಲರ್ ಇದೆ. ಗುಲಾಬಿ ಗಿಡ ಇದೆ ನೋಡಿ, ಸಣ್ಣ ಸಣ್ಣ ಗುಲಾಬಿ ಆಗಿದೆ. ಇದು ಇನ್ನೊಂದು ಹೂವಿನ ಗಿಡ, ಹೆಸರು ಗೊತ್ತಿಲ್ಲ, ಹೂ ಕೂಡ ಆಗ್ಲಿಲ್ಲ ಈಗ. ಎಲ್ಲಾದ್ರೂ ಮುಂದೆ ಇಲ್ಲಿಗೆ ಬಂದಾಗ ಹೂವಾದ್ರೆ ನಾನು ಅದನ್ನು ತೋರಿಸ್ತೇನೆ. ದೊಡ್ಡ ಪತ್ರ ಗಿಡ, ತುರಿಕೆಗೆಲ್ಲ ಅಪ್ಲೈ ಮಾಡ್ಬೋದು. ಇದು ಇನ್ನೊಂದು ಹೂವಿನ ಗಿಡ, ಹೆಸರು ಕೂಡ ನನಗೆ ಗೊತ್ತಿಲ್ಲ, ಹೂ ಕೂಡ ಇಲ್ಲ. ಸೇವಂತಿ ಗಿಡ, ಹೂ ಆಗ್ಬೇಕಷ್ಟೇ. ಅದರ ಹತ್ರ ಪಚ್ಚೆ ಕದ್ರು ಅಂತ ಹೇಳ್ತಾರೆ. ಇದೊಂದು ದಾಸವಾಳದ ಹೂವು ನೋಡಿ, ದಾಸವಾಳದ ಗಿಡ. ಇಲ್ಲೆಲ್ಲ ನೋಡಿದ್ರೆ ಬೇರೆ ಕಲರ್ನ ಹೂವು ಆಗಿದೆ ನೋಡಿ. ಸೇಮ್ ಗಿಡ ನಿಮಗೆ ನೋಡ್ಬೋದು, ಸೇಮ್ ಬುಡ ಕೂಡ ಇದೆ ಅದ್ರದ್ದು. ಇನ್ನೊಂದು ಗೆಲ್ಲಲ್ಲಿ ಕೆಂಪು ಕಲರ್.
ಇನ್ನೊಂದು ಕ್ರೋಟನ್ ಗಿಡ ಚಂದ ಇದೆ. ಇದು ಶೋಪೀಸ್ ಗಿಡ, ಇದು ಸ್ವಲ್ಪ ದೊಡ್ಡದಾಗ್ತದೆ ಈ ಮರ. ಇದರಲ್ಲಿ ಆರೆಂಜ್ ರೀತಿಯ ಕಾಯಿ ಆಗ್ತದೆ. ಅದರಿಂದ ಶರ್ಬತ್ತೆಲ್ಲ ಮಾಡ್ಬೋದು. ಸ್ವಲ್ಪ ಕಹಿ ಇರ್ತದೆ ಮಾತ್ರ. ಕೇಪುಳದಲ್ಲಿ ಒಂದು ಯೆಲ್ಲೋ ಕಲರ್ ವೆರೈಟಿ, ಅಲ್ಲಿ ನಾನು ರೆಡ್ ಕಲರ್ ವೆರೈಟಿ ತೋರಿಸಿದ್ದೆ. ಹಣ್ಣಾಗುವಾಗ ಇದು ಮೊಗ್ಗು, ನೀವು ನೋಡುವುದು ಇದು ಮೊಗ್ಗು, ಹಣ್ಣಾದ ನಂತರ ಕಾಯಿ. ಕ್ರೋಟನ್ ಗಿಡ, ಅದರ ಹತ್ರ ಅಲೋವೆರಾ, ಒಟ್ಟಿಗೆ ಒಂದೆಲಗ ಅಂತ ಹೇಳ್ತಾರೆ. ಚಟ್ನಿ ಎಲ್ಲ ಮಾಡ್ಬೋದು, ನೆನಪು ಶಕ್ತಿ ಒಳ್ಳೇದಂತ ಹೇಳ್ತಾರೆ. ಒಂದು ವೆರೈಟಿ ದಾಸವಾಳ, ಹಾಗೆ ಮಲ್ಲಿಗೆ ಗಿಡ, ಹಾಗೆ ಅದರ ಹತ್ರ ಸೇಬಿನ ಗಿಡ, ಹಾಗೆ ಅದರ ಹತ್ರ ಒಂದು ಸಣ್ಣ ಗಿಡ ನೀವು ನೋಡ್ಬೋದು. ಅದಕ್ಕೆ ಮಾಪಳ ಅಂತ ಹೇಳ್ತಾರೆ. ಅದು ದೊಡ್ಡ ಕಾಯಿ ಆಗ್ತದೆ. ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಪೂಜೆಗೆಲ್ಲ ಉಪಯೋಗಿಸ್ತಾರೆ. ಮಹಾಫಲ ಅಥವಾ ಮಾಫಲ ಅಂತ. ಇನ್ನೊಂದು ಕ್ರೋಟನ್, ಇದು ಹೂವಾಗಿದೆ. ತುಂಬ ಕಲರ್ ಕಲರ್ ಇರುವ ಕ್ರೋಟನ್ ಗಿಡ ಇದು. ಹಾಗೆ ಇದು ಇನ್ನೊಂದು ರೀತಿಯ ದಾಸವಾಳ. ಹೂ ನೋಡಿ, ಎರಡು ಎರಡು ಸ್ಟೆಪ್ ಬಸಳೆ ಕಟ್ಟಿದ್ದಾರೆ. ಹಾಗೆ ಆಚೆ ಬಾಳೆ ಗಿಡ ಇದೆ. ಬಾಳೆಕಾಯಿ ಬಿಟ್ಟಿದೆ, ಬೆಳೆಯಿಲ್ಲ. ಇದನ್ನು ಸೇಲ್ ಮಾಡ್ತಾರೆ. ಇದು ಕರಿಬೇವು, ಒಗ್ಗರಣೆಗೆಲ್ಲ ಹಾಕ್ತಾರಲ್ಲ, ಆದರೆ ಇದು ನೋಡ್ಬೋದು ನೀವು, ಇದರಲ್ಲಿ ತುಂಬಾ ಚಿಕ್ಕದು. ಆದರೆ ಸ್ಮೆಲ್ ನಾರ್ಮಲಿ ನೀವು ಪೇಟೆಯಲ್ಲೆಲ್ಲ ಸಿಗ ಸಿಗ್ತದಲ್ಲ, ಅದಕ್ಕೆ ಎರಡು ಪಟ್ಟು ಜಾಸ್ತಿ. ಹೆಚ್ಚಿನ ಅಂಶ ಪೇಟೆಯಲ್ಲೆಲ್ಲ ಸಿಕ್ಕುವುದು ಹಸಿ ವೆರೈಟಿ ಆಗಿರ್ಬೋದು, ಒರಿಜಿನಲ್ ವೆರೈಟಿ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ ಮನೆ ಉಪಯೋಗಕ್ಕೆ ಅರಿಶಿನ ನೆಟ್ಟಿದ್ದಾರೆ. ಸುಗಂಧಿ ಅಥವಾ ಸುಳ್ಳಿರು ಹೂ, ತುಳುವಲ್ಲಿ ಸುಳ್ಳಿರು ಅಂತ ವೈಟ್ ಕಲರ್ನ ಹೂವು, ಕೆಲವು ಯೆಲ್ಲೋ ವೆರೈಟಿ ಕೂಡ ಇದೆ. ಹೂವಿಲ್ಲ, ಆದರೆ ಮಲ್ಲಿಗೆಗಿಂತ ಪರಿಮಳ ಈ ಹೂವು. ಮೊಗ್ಗು ಆಗ್ತಾ ಉಂಟು.
ಇದು ಅರಶಿನ ಶುಂಠಿಯಾಗಿ ಗಡ್ಡೆಯಲ್ಲಿ ಸಂತಾನೋತ್ಪತ್ತಿ ಮಾಡ್ತದೆ. ನೋಡ್ಬೋದು ಗಡ್ಡೆ ನೋಡ್ಬೋದು. ಬೋರಿಗೆ ಅಳವಡಿಸಿದ water ಫಿಲ್ಟರ್. ಬೋರಿನ ನೀರು ಹೆಚ್ಚಾಗಿ ಗಡಸಾಗಿರ್ತದೆ ಮತ್ತು ಕುಡಿಲಿಕ್ಕೆ ಅಷ್ಟು ಯೋಗ್ಯ ಆಗಿರ್ತದೆ. ಇದು ಫಿಲ್ಟರ್ ಮಾಡಿ ಕುಡಿಲಿಕ್ಕೆ ಮತ್ತು ಸ್ನಾನಕ್ಕೆ ಯೋಗ್ಯವಾಗಿ ನೀರನ್ನು ಸಪ್ಲೈ ಮಾಡ್ತದೆ. ಇದರಲ್ಲಿ ಎರಡು ಸಿಲಿಂಡರ್ ಅದು ಬರ್ತದೆ. ಈ ಒಂದು ಸಿಲಿಂಡರ್ಗೆ ಸಾಧಾರಣ ಮೂವತ್ತು ಸಾವಿರದ ಹತ್ರ ಆಗ್ತದೆ ಇನ್ಸ್ಟಾಲೇಷನ್ ಸೇರಿ. ಇದು ಕ್ಲೀನಿಂಗ್ ಆಪ್ಷನ್ಸ್ ಇಲ್ಲಿ ನೋಡ್ಬೋದು. ವಾರಕ್ಕೊಮ್ಮೆ ಕ್ಲೀನ್ ಮಾಡಬೇಕಾಗ್ತದೆ, ಯಾಕಂದ್ರೆ ಕೆಸರು ವೇಸ್ಟೇಜ್ ಎಲ್ಲ ನಿಲ್ತದೆ. ಹಾಗೆ ಇದು ಕ್ಲೀನಿಂಗ್ ಆಪ್ಷನ್. ಇನ್ಸ್ಟಾಲೇಷನ್ ಮಾಡುವಾಗೆಲ್ಲ ಹೇಳಿ ಕೊಡ್ತಾರೆ ಇನ್ಸ್ಟ್ರಕ್ಷನ್ಸ್ ಎಲ್ಲ. ಕಾಸರಗೋಡಿನವರು ಯಾರಾದ್ರು ನೋಡ್ತಾರೆ, ಫೋನ್ ನಂಬರ್ ಕಾಂಟ್ಯಾಕ್ಟ್ ಆಗ್ಬೋದು ಡೈರೆಕ್ಟ್ಲಿ. ಇದೊಂದು ಹೆಚ್ಚಾಗಿ ಬಿದ್ದು ಹುಟ್ಟುವ ಗಿಡ, ಮಳೆಗಾಲದಲ್ಲಿ ಹೆಚ್ಚಾಗಿ ಬಿದ್ದು ಹುಟ್ಟುತ್ತದೆ. ಇದರಲ್ಲೊಂದು ಕಾಯಿ ಆಗ್ತದೆ ನೋಡ್ಬೋದು. ಅದರ ಒಳಗೆ ಅದು ಸ್ವಲ್ಪ ಬೆಳೆದಾಗ ಹಣ್ಣಾಗ್ತದೆ, ಹಣ್ಣು ತಿನ್ಬೋದು, ಟೇಸ್ಟ್ ಆಗಿರ್ತದೆ. ಇದು ರಂಬು ರಂಬುಟಾನ್ ಗಿಡ, ಈಚೆ ಹಣ್ಣಾಗಿ ಎಲ್ಲ ಖಾಲಿಯಾಗಿದೆ. ಲಕ್ಷ್ಮಣ ಫಲದ ಗಿಡ ಅದು, ಸಣ್ಣ ಎಲೆಯದ್ದು. ಈಚೆಯಲ್ಲಿ ದೊಡ್ಡ ಎಲೆಯದ್ದು ಒಂದು ಕಾಡು ಮರ ಅಷ್ಟೆ. ಇದರ ಪಕ್ಕದಲ್ಲಿರೋ ಮರ ಸಾಗುವಾನಿ, ಕೆಲವರು ಜಾತಿ ಮರ ಅಂತ ಹೇಳ್ತಾರೆ. ಮರ ನೋಡೋದಾದ್ರೆ ತುಂಬಾ ಗಟ್ಟಿ ಮತ್ತು ತುಂಬಾ ಉಪಯೋಗಕ್ಕೆ ಬರುವ ಮರ ಅದು. ಇದು ಮನೆ ಎದುರಿನ ಕಚ್ಚಾ ರಸ್ತೆ. ಕೆಳಗೆ ಸ್ವಲ್ಪ ಅಡಿಕೆ ಸಸಿ ಎಲ್ಲ ಹಾಕಿದ್ದಾರೆ. ನೀವು ನೋಡ್ಬೋದು, ಇಲ್ಲಿಂದ ಕಲ್ಲು ತೆಗೆದಿದ್ದಾರೆ. ಮನೆ ಕಟ್ಟಲಿಕ್ಕೆಲ್ಲ ಒಂದು ಫೀಟು ಉದ್ದ ಮತ್ತು ಎಂಟು ಇಂಚ್ ಅಗಲದ ಕಲ್ಲೆಲ್ಲ ಬರ್ತದೆ, ಕೆಂಪು ಕಲರ್ ಕಲ್ಲು. ಸೈಡ್ ಹೆಚ್ಚಾಗಿ ಅದನ್ನೇ ಯೂಸ್ ಮಾಡ್ತಾರೆ ಮನೆ ಕಟ್ಟಲಿಕ್ಕೆ ಇಟ್ಟಿಗೆ ಬದಲು. ಅದನ್ನು ತೆಗೆದು ತುಂಬ ಹಾಳಾಗಿರ್ತದೆ, ಅಲ್ಲಿ ಸ್ವಲ್ಪ ಮಣ್ಣು ಸೇರಿಸಿ ಇಲ್ಲಿ ಅಡಿಕೆ ಸಸಿ ನೆಟ್ಟಿದ್ದಾರೆ. ನೋಡ್ಬೋದು ಆಡುಗಳು ಹತ್ರ ಹೋದ್ರೆ ಗುದ್ದಾವೇನ.
ಇದು ಕಾಡು ಗಸಗಸೆ. ಇದು ಸ್ವಲ್ಪ ದೊಡ್ಡದಾಗುವಾಗ ಕಾಯಿ ಬೀಜ ಆಗ್ತದೆ. ಅದನ್ನು ಕೆಲವರು ಶರ್ಬತ್ತಲ್ಲಿ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಕಾಮಕಸ್ತೂರಿ ಬೀಜದಾಗೆ ಇರ್ತದೆ. ಕೆಲವು ತಿಂಡಿ ತಿನಿಸು ಎಲ್ಲ ತಿಂದಿರ್ಬೋದು ಮರಗೆಣಸು. Kerala ದಲ್ಲಿ ತುಂಬ ಬೆಳೀತಾರೆ ಇದನ್ನು. ಒಂದು ಗಾದೆ ಮಾತಿದೆ ನೋಡಿ, ಆಡು ಮುಟ್ಟದ ಸೊಪ್ಪೆಲ್ಲ ಅಂತ. ಸೊಪ್ಪೆಲ್ಲ ತಿಂದು ಖಾಲಿ ಕಡ್ಡಿ ಮಾತ್ರ ಉಳಿದಿದೆ. ಬದನೆ ಗಿಡ ಹೂವಾಗಿದೆ ನೋಡ್ಬೋದು. ಇದಕ್ಕೆ ನಮ್ಮ ಸೈಡು ಕೂವೆ ಅಂತ ಹೇಳ್ತಾರೆ. ಇದರಲ್ಲಿ ಬಿಳಿ ಕಲರ್ನ ಉದ್ದದ ಗಡ್ಡೆ ಆಗ್ತದೆ. ಆ ಗಡ್ಡೆಯನ್ನು ಹುಡಿ ಮಾಡಿ ಮಕ್ಕಳಿಗೆ ಮಣ್ಣಿಯಾಗೆಲ್ಲ ಮಾಡಿ ಕೊಡ್ತಾರೆ. ಬೇರೆ ಭಾಷೆಯಲ್ಲಿ ಹೇಗೆ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇಲ್ಲೆಲ್ಲ ಮುಳ್ಳು ಸೌತೆ ಗಿಡ ಹಾಕಿದ್ದಾರೆ. ಹಾಗೆ ಅಲ್ಲಿ ಸ್ವಲ್ಪ ಮೆಣಸಿನ ಗಿಡಗಳು ಮನೆ ಖರ್ಚಿಗೆ. ಹೂವಾಗಿದೆ ನೋಡ್ಬೋದು. ನೋಡ್ಬೋದು ಹೂವು ಮಿಡಿಯಾಗಿ ಕನ್ವರ್ಟ್ ಆಗ್ತು. ಇದರ ಎಲೆ ಹಿಂಭಾಗ ತುಂಬ ರಫ್ ಇರ್ತದೆ, ನೀವು ಮುಟ್ಟುವಾಗ ಸೌಂಡ್ ಕೇಳ್ಬೋದು ನಿಮಗೆ. ಗಿಡದಲ್ಲಿಯೂ ಹಾಗೆ ಇರ್ತದೆ ನೋಡಿ, ಸಣ್ಣ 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 ಮುಳ್ಳಿನಾಗಿರ್ತದೆ ದಂಟಲ್ಲಿ. ಇದು ಸಣ್ಣ ಕಾಯಿ ಆಗಿದೆ, ಇದು ತುಂಬ ದೊಡ್ಡದಾಗ್ತದೆ ಇನ್ನು. ನುಗ್ಗೆ ಗಿಡ ಕೆಲವೆಲ್ಲ ಕೊಯ್ಯದೆ ಹಾಗೆ ಬಿಟ್ಟು ಒಣಗಿದೆ ನೋಡಿ. ಬೀಜಕ್ಕೂ ಉಪಯೋಗ ಮಾಡ್ತಾರೆ, ಅದು ಬೀಜದಲ್ಲಿ ಗಿಡ ಆಗಿ ಬೇರೆ ಗಿಡ ಮಾಡ್ಬೋದು ನಿಮಗೆ. ಇದು ಹೀರೆ ಗಿಡ, ಹೀರೆಕಾಯಿ ಸೇಲಿಗೋಸ್ಕರ ಹಾಕಿದ್ದಾರೆ. ಬಳ್ಳಿಯಲ್ಲಿ ಕಟ್ಟಿ ಮೇಲೆ ಬಿಟ್ಟಿದ್ದಾರೆ. ಅದನ್ನು ಬಳ್ಳಿಯಲ್ಲಿ ಹಬ್ತಾ ಹೋಗ್ತದೆ. ಚಪ್ಪರ ಹಾಕೋ ಬದಲು ಸ್ವಲ್ಪ ಕಡಿಮೆ ರೇಟಿಗೆ ಆಗ್ತದೆ ಅಂತೇಳಿ. ಇದೆಲ್ಲ ಮಾಡಲಿಕ್ಕೆ ತುಂಬ ಶ್ರಮ ಇರ್ತದೆ. ಮತ್ತು ನಟ್ಟದ್ದೆಲ್ಲ ಆಗ್ತದಂತಲೂ ಏನು ಗ್ಯಾರಂಟಿ, ಮಳೆಗೆ ಹೋದ್ರೂ ಹೋಗ್ತದೆ. ಇದು ಬಿಲ್ಲಪತ್ರೆಯ ಮರ ನೋಡ್ಬೋದು, ಮುಳ್ಳು ನೋಡ್ಬೋದು. ಶಿವನ ಅಚ್ಚುಮೆಚ್ಚಿನ ಗಿಡ ಇದು. ಬಿಲ್ಲಪತ್ರೆಯನ್ನು ಶಿವನಿಗೆ ಪೂಜೆಗೆ ಅರ್ಪಿಸ್ತಾರೆ. ಬಿಲ್ಲಪತ್ರೆಯಲ್ಲಿ ಕಾಯಿ ಆಗಿದೆ ನೋಡಿ. ಇದರ ಹಣ್ಣು ತಿಂತಾರೆ ಗೊತ್ತಿಲ್ಲ, ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದೊಂದು ಔಷಧಿ ಗುಣ ಇರುವ ಬಳ್ಳಿ. ಇದರ ಎಕ್ಸಾಕ್ಟ್ ಹೆಸರು ನನ್ಗೆ ಗೊತ್ತಿಲ್ಲ. ದನಕ್ಕೆ ಎಲ್ಲಾದ್ರೂ ಫುಡ್ ಪಾಯ್ಸನ್ ಆದ್ರೆ ಇದರ ಎಲೆಯನ್ನು ದನಕ್ಕೆ ಕೊಡ್ತಾರೆ. ಅದರಿಂದ ಫುಡ್ ಪಾಯ್ಸನ್ ಸರಿಯಾಗಿ ಸರಿ ಆಗ್ತದೆ. ನೋಡಿ, ಇದರಲ್ಲಿ ಈಗ ಹೂ ಬಿಟ್ಟಿದೆ, ಕಾಯಿ ಆಗ್ತದಂತೆ ಇದರಲ್ಲಿ. ಊರುಗೋಳಿಗಳು ನೋಡಿ, ಸೈಜ್ ತುಂಬಾ ಸಣ್ಣದು. ಇದು ಸ್ವಲ್ಪ ಗಟ್ಟಿ ಇರ್ತವೆ ಮತ್ತು ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತದೆ.